Hi friends, welcome back to my channel. ನಾನು ನಿಮ್ಮ Suma. ಇವತ್ತು ನಾನು ನಿಮಗೆ ಒಂದು ಪೋಕ್ಲಿ ಬಟನ್ನಲ್ಲಿ ಒಂದು ಬ್ಯಾಕ್ ಸಿಂಪಲ್ಲಾಗಿ ಬ್ಯಾಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೀವು ಹೊಸದಾಗಿ ಟೈಲರಿಂಗ್ ಕಲಿತಾ ಇದ್ದರೆ ಈ ಥರ ಡಿಸೈನ್ಸು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಾನು ಪೋಕ್ಲಿ ಬಟನ್ನ ಸ್ವಲ್ಪ ದೂರ ದೂರ ಇಟ್ಟಿದ್ದೀನಿ. ನೀವು ಇದೇ ಡಿಸೈನ್ಗೆ ಪೋಕ್ಲಿ ಬಟನ್ನ ಸ್ವಲ್ಪ ಹತ್ರ ಹತ್ರ ಇಟ್ಟು ಕೂಡ ಮಾಡ್ಬೋದು. ನಾನು ಸ್ವಲ್ಪ ಸೆಂಟರಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ ನೋಡಿ. ನಾನು ಇದೇ ಥರ ಡಿಸೈನ್ ಮಾಡಬೇಕು ಅಂತಲೇ ಈ ಥರ ಡಿಸೈನ್ನ ನಾನು ಮಾಡಿರೋವಂಥದ್ದು. ತುಂಬಾ ಸಿಂಪಲಾಗಿ ಇಟ್ಟಿದ್ದೀನಿ. ಹಾಗಾಗಿ ನೀವು ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ಲೈಕ್ನ ಮಾಡಿ. ಇವಾಗ ಯಾವ ರೀತಿ ನಾವು ಪೋಕ್ಲಿ ಬಟನ್ನ ಬ್ಲೌಸ್ ಡಿಸೈನ್ ಮಾಡೋದು ಅಂತ ನೋಡ್ಕೊಂಬರೋಣ. ನಿಮಗೆ ನಾನು ಫಸ್ಟೇ ಕ್ಷಮೆ ಕೇಳ್ತಾ ಇದ್ದೀನಿ. ಪೋಕ್ಲಿ ಬಟನ್ನ ನಾನು ರೆಡಿ ಮಾಡುವಾಗ ವಿಡಿಯೋ ಆನಲ್ಲಿ ಇಟ್ಟಿದ್ದೀನಿ ಅಂದ್ಬಿಟ್ಟು ವಿಡಿಯೋ ಆಫ್ ಆಗಿಬಿಟ್ಟಿದೆ. ಅದು ನಾನು ಆಮೇಲೆ ನೋಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಬನ್ನಿ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು ನೋಡ್ಕೊಂಬರೋಣ. ನಾನಿಲ್ಲಿ ನೋಡಿ, ಇದು ನೆಟ್ ಕ್ಲಾತು, ಬ್ಲ್ಯಾಕ್ ಕಲರಲ್ಲಿ ನೆಟ್ ಬರುತ್ತಲ್ಲ, net cloth, designer net cloth, ಆ ಥರ ನೆಟ್ ಕ್ಲಾತು. ನಾನಿದು ಕಟ್ಟಿಂಗ್ ನಾನು ನಿಮಗೆ ತೋರಿಸಿಲ್ಲ. ಅಂದರೆ ಬರೀ ಶೇಪ್ ಈ ಥರ ಒಂಥರ ಯೂದ್ ಯೂನು ಅಲ್ಲ ವೀನು ಅಲ್ಲ, ಆ ಥರ ಶೇಪ್ ಇದು ಅಂತ ಹೇಳ್ಬೋದು. ಇವಾಗ ನಾನು ಸ್ಟಿಚಿಂಗ್ ಮಾಡೋಕ್ಕೆ ಕರೆಕ್ಟಾಗಿ ಇಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಬರೀ ಸೆವೆಂಟಿ ಸೆಂಟಿಮೀಟರ್ ಬಟ್ಟೆನಲ್ಲಿ ನಾನು ಯಾವ ರೀತಿಯಾಗಿ ಅದು ಸೈಜ್ ಬಂದು ಬಿಗ್ಗೆಸ್ಟ್ ಸೈಜ್ ಅಂತ ಹೇಳ್ಬೋದು. ತರ್ಟಿ ಸಿ ಫಾರ್ಟಿ ಸಿಕ್ಸ್ ಬ್ಲೌಸ್ನ ನಾನು ಬರೀ ಎಪ್ಪತ್ತು ಸೆಂಟಿಮೀಟ್ರ್ನಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ನ ಮಾಡ್ಕೋತೀನಿ. ಆದಷ್ಟು ವೀಡಿಯೋನ ಸಪೋರ್ಟ್ನ ಮಾಡಿ. ಇವಾಗ ಸ್ಯಾರಿ ಪನ್ನ ಅಂತ ಬಂದರೆ ಕೆಲವೊಂದು ಎಪ್ಪತ್ತು ಎಪ್ಪತ್ತೈದು ಅದ್ರ ಮೇಲೆ ಬಟ್ಟೆ ಬರಲ್ಲ ಫ್ರೆಂಡ್ಸ್, ಎಂಬತ್ತು ಬರೋದು ಕಡಿಮೆ. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳು ತೊಗೊಂಡ್ರೆ ಕರೆಕ್ಟಾಗಿ ನಿಮಗೆ ಬಾರ್ಡ್ರ್ ಸ್ಯಾರಿಗಳೆಲ್ಲ ಒಂದು ಮೀಟರ್ ಕೊಡ್ತಾರೆ. ಅದು ಸ್ವಲ್ಪ ಕಾಸ್ಟ್ಲಿ ತೊಗೊಂಡ್ರೆ ಒಂದು ಮೂರು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಈ ಥರದ್ದು ತೊಗೊಂಡ್ರೆ ನಿಮಗೆ ಕ ಒಂದು ಒಂದು ಮೀಟರ್ ಅಥವಾ ಅದು ಏಯ್ಟಿ ಸೆಂಟಿಮೀಟರ್ ಆರು ಇರುತ್ತೆ. ಇನ್ನು ನಾವು ಸ್ವಲ್ಪ ಲೋಯೆಸ್ಟ್ ಬಜೆಟ್ಟದು ಸ್ಯಾರಿಗಳು ತೊಗೊಂಡ್ರೆ, ನನಗೆ ನಿನ್ನೆ ಒಂದು ಹೊಲ್ದು ನನಗೆ ಆಶ್ಚರ್ಯ ಆಗೋಯ್ತು. ಬರೀ ಎಪ್ಪತ್ತು ಸೆಂಟಿಮೀಟ್ರ್ ಬಟ್ಟೆನಲ್ಲಿ ಹೆಂಗೆ ಹೊಲಿಯೋದು ಅನ್ನೋದೇ ನನಗೆ ತಲೆ ಕೆಟ್ಟೋದಂಗೆ ಆಯಿತು. ಆಮೇಲೆ ಯಾವುದಕ್ಕೂ ಆ ಆ ಥರ ಪಡಬಾರ್ದು ಅನ್ನೋದು ಇದಕ್ಕೇ ನಾನು ನಿಧಾನವಾಗಿ ಅದನ್ನ ಕಟ್ಟಿಂಗ್ನ ಮಾಡಿಕೊಂಡು ನಿಧಾನವಾಗಿ ಸ್ಟಿಚಿಂಗ್ನ ಮಾಡಿದ್ದೀನಿ. ಅದನ್ನು ಯಾವ ಥರ ಪ್ಯಾಚ್ಗಳನ್ನ ನಾನು ಕೊಟ್ಟಿದ್ದೀನಿ ಅನ್ನೋದನ್ನ ನೀವು ನೋಡ್ಕೊಂಬನ್ನಿ. ಅದು ಮಾಮೂಲಿ ಒಂದು ತರ್ಟಿ ಸಿಕ್ಸ್ ಅಥವಾ ಫಾರ್ಟಿ ಇಷ್ಟರ ಒಳಗಾದರೆ ಒಂಥರ ಪರವಾಗಿರಲ್ಲ, ಅದಕ್ಕೂ ಪ್ಯಾಚ್ ಕೊಟ್ಕೊಳ್ಳೇಬೇಕಾಗುತ್ತೆ. ಬಟ್ ಇದು ತರ್ಟ್ ಫಾರ್ಟಿ ಸಿಕ್ಸ್ ಬ್ಲೌಸ್ದು ಮೆಜರ್ಮೆಂಟು ಫ್ರೆಂಡ್ಸ್. ಹಂಗಾಗಿ ಹನ್ನೊಂದುವರೆ ಅಂದರೆ ಒಂದು ಸೈಡ್ ನಾವು ಮೆಜರ್ಮೆಂಟ್ ತೊಗೋತೀವಲ್ಲ, ಅದು ಬಂದುಬಿಟ್ಟು ಹನ್ನೊಂದುವರೆ ಬರುತ್ತೆ. ಹಂಗಾಗಿ ನೋಡ್ಕೊಂಬನ್ನಿ. ಈ ಈ ವಿಡಿಯೋ ಪೋಕ್ಲಿ ಬಟನ್ ವಿಡಿಯೋ ನೋಡಾದಮೇಲೆ ನೆಕ್ಸ್ಟಿಗೆ ವಿಡಿಯೋ ಅದು ಬರುತ್ತೆ, ಅದನ್ನು ನೀವು ನೋಡ್ಕೊಂಬನ್ನಿ.
ಇಲ್ಲಿ ನಾನು ಎರಡು ಥರ ತೋರಿಸ್ತಾ ಇದ್ದೀನಿ. ನಾರ್ಮಲ್ಲಾಗಿ ಪೋಕ್ಲಿ ಬಟನ್ ಇಡ್ದೇ ನೀವು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೋದು ಅನ್ನೋದು ಒಂದು. ನೆಕ್ಸ್ಟ್ ನಾನು ಅದನ್ನು ಸ್ವಲ್ಪ ಬಿಚ್ಚಿಬಿಟ್ಟು ಮತ್ತೆ ಪೋಕ್ಲಿ ಬ ಮತ್ತು ಅದನ್ನು ಬಿಚ್ಚಿ ಮತ್ತೆ ಪೋಕ್ಲಿ ಬಟನನ್ನು ಅಟ್ಯಾಚ್ ಮಾಡಿ ಮತ್ತೆ ಸ್ಟಿಚ್ ಮಾಡೋದು ಎರಡು ರೀತಿಯಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನಾರ್ಮಲಾಗಿ ಇದೇ ಶೇಪ್ನ ಸ್ಟಿಚ್ ಮಾಡ್ತೀನಿ ಅನ್ನಂಗಿದ್ರೆ ಈಗ ನಾನು ಏನು ಸ್ಟಿಚ್ ಹಾಕ್ತಾಯಿದ್ದೀನಿ ಈ ಥರ ನೀವು ಸ್ಟಿಚ್ನ ಹಾಕ್ಕೊಂಡು ಎಕ್ಸ್ಟ್ರಾ ಬಂದಿರುತ್ತಲ್ವ, ಅದು ಎಕ್ಸ್ ಎಕ್ಸ್ಟ್ರಾ ನೀವು ಟ್ರಿಮ್ನ ಮಾಡಿಕೊಂಡು ನೀವು ಕೆಳ ಇಲ್ಲಿ ನಾನು ಪಲ್ಟಾಯಿಸ್ಕೊಳ್ಳೋದು ಅಂತಾರಲ್ಲ, ಆ ಥರ ಪಲ್ಟಾಯಿಸ್ಕೊಳ್ತೀನಿ. ನೀವೇನಾದರೂ ಅದಕ್ಕೆ ಎಮ್ಮಿಂಗ್ಗಳು ಮಾಡೋಂಗಿದ್ರೆ ಎಮ್ಮಿಂಗ್ ಮಾಡ್ಬೋದು, ಅಥವಾ ಪೈಪಿಂಗ್ಗಳು ಕೊಡೋಂಗಿದ್ರೆ ಪೈಪಿಂಗ್ಗಳು ಕೊಡ್ಬೋದು. ಅದು ನಿಮ್ಮ ನಿಮ್ಮ ಕ್ರಿಯೇಟಿವಿಟಿ. ನಾವು ಒಂದು ಡಿಸೈನ್ ಮಾಡೋದ್ರ ಮೇಲೂ ನಾವು ತುಂಬಾ ಡಿ ಡಿಫ್ರೆಂಟಾಗಿ ಮಾಡೋ ಅಂಥದ್ದಿರುತ್ತೆ. ಈಗ ನಾನು ಮಾಡಿರೋದಕ್ಕಿಂತ ಇನ್ನೂ ಒಂದಿದು ಚೆನ್ನಾಗಿ ನೀವು ಮಾಡ್ಬೋದು, ಕ್ರಿಯೇಟ್ ಮಾಡ್ಬೋದು. ಈ ಥರ ನೀವು ಡಿಸೈನಲ್ಲಿ ನಾವು ಯಾವ ಡಿಸೈನ್ನ ಕ್ರಿಯೇಟ್ ಮಾಡ್ಕೋತೀವಿ ಅದ್ರ ಮೇಲೂ ಡಿಸೈನು ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ನೋಡಿ ಇಲ್ಲಿ ನಾನು ನೀಟಾಗಿ ಎಕ್ಸ್ಟ್ರಾ ಬಂದಿದೆಯಲ್ಲ, ಎಕ್ಸ್ಟ್ರಾ ಎಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೋತಾ ಇದ್ದೀನಿ. ಟ್ರಿಮ್ನ ಮಾಡಿಕೊಂಡು ನೀವು ಪಲ್ಟಾಯಿಸ್ಕೊಂಡ್ರೆ ಶೇಪಿಗೆ ಒಂದು ಕಿನ್ನಾರಿ ಸ್ಟಿಚ್ ಥರ ಹಾಕ್ಕೊಂಡ್ರೆ ನಿಮಗೆ ಅಲ್ಲಿ ಶೇ ಡಿಸೈನು ರೆಡಿ ಆಗುತ್ತೆ. ಬಟ್ ನಾನಿಲ್ಲಿ ನಾನು ನಿಮಗೆ ಮುಂಚೆನೇ ಹೇಳಿರೋ ಥರ ಪೋಕ್ಲಿ ಬಟನನ್ನು ಹಾಕ್ತೇನೆ, ಈ ಥರ ಡಿಸೈನ್ನ ಮಾಡ್ಕೋಬೋದು ಅನ್ನೋದು ಒಂದು ತೋರಿಸಿದ್ದೀನಿ ನಾನು ನಿಮಗೆ. ಮತ್ತು ಇಲ್ಲಿ ನೋಡಿ ಎಡ್ಜಸ್ಸಲ್ಲಿ ನಾನು ಈ ಥರ ಸ್ಟಿಚ್ನ ಹಾಕ್ಕೊಂಡು ಪಲ್ಟಾಯಿಸ್ಕೊಳ್ತೀನಿ. ಅಥವಾ ನೀವು ಎಡ್ಜಿಗೆ ಈ ಥರ ನಿಮಗೆ ಸ್ಟಿಚ್ ಹಾಕೊಳ್ಳೋದು ಬೇಡ, ನಾವು ಎಮ್ಮಿಂಗ್ ಮಾಡ್ತೀವಿ ಅನ್ನಂಗಿದ್ರೆ ನೀವು ಲೈನಿಂಗ್ ಪೀಸ್ ಮತ್ತೆ ಸಪ್ರೇಟ ಅಟ್ಯಾಚ್ ಮಾಡಿಕೊಂಡು ನೀವು ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ನಾವು ಪ್ಲೈನ್ ಬ್ಲೌಸಲ್ಲೆಲ್ಲ ಮಾಡ್ತೀವಲ್ವ, ನೆಕ್ಸ್ಟಲ್ಲಿ ಅದನ್ನು ಕೂಡ ಕಟಿಂಗ್ ಸ್ಟಿಚಿಂಗ್ ಎಲ್ಲ ನಾನು ನಿಮಗೆ ಪ್ಲೈನ್ ಬ್ಲೌಸ್ದು ಅದೆಲ್ಲ ತೋರಿಸ್ತೀನಿ. ಹಾಗಾಗಿ ಆದಷ್ಟು ಫಸ್ಟಿಂಗಿಂದ ಲಾಸ್ಟ್ವರೆಗೂ ವೀಡಿಯೋ ನೋಡಿ ಸಪೋರ್ಟ್ನ ಮಾಡಿ. ನಮಗೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಬಂದಂಗೆ ಅನಿಸುತ್ತೆ. ಏನು ಗೊತ್ತಾ, ಒಂದು ಸ್ವಲ್ಪ ವ್ಯೂಸು, ಒಂದು ಸ್ವಲ್ಪ ಲೈಕ್ಸ್ ಇವೆಲ್ಲ ಬಂದರೆ ನಮಗೂ ಅಯ್ಯೋ ಪರವಾಗಿಲ್ಲ ನಮ್ಮ ವೀಡಿಯೋ ಚೆನ್ನಾಗಿ ರೀಚ್ ಆಗ್ತಾಯಿದೆ ಅನ್ನೋಂಗೆ ನಮಗೂ ಸ್ವಲ್ಪ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ನಿಮ್ಮ ಮುಂದೆ ಬರ್ತವೆ. ಬಟ್ ಇವಾಗ ಬರಲ್ಲ ಅಂತಲ್ಲ, ಇವಾಗಲೂ ಕೂಡ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ. ಇನ್ನೂ ಒಳ್ಳೊಳ್ಳೆ ಸ್ವಲ್ಪ ಐಡಿಯಾಗಳಿದ್ದಾವೆ, ಅವೆಲ್ಲ ಕಾರ್ಯರೂಪಕ್ಕೆ ಬಂದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ನನಗೆ ವ್ಲಾಗ್ ಅಂದರೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಆದರೆ ನನಗೆ ವ್ಲಾಗು ಎಲ್ಲೂ ಹೊರಗಡೆ ಹೋಗಲ್ಲ ಜಾಸ್ತಿ ಅಲ್ವಾ, ಈಗ ಮಕ್ಕಳೆಲ್ಲ ಸ್ಕೂಲ್ ಟೈಮ್ ಇರೋದ್ರಿಂದ ಮನೆಯದೇ ಮಾಡಬೇಕಾಗುತ್ತೆ. ಹಾಗಾಗಿ ನೋಡೋಣ, ಅದ್ರದ್ದು ಒಂದು ಯೋಚನೆ ಇದೆ, ನೋಡೋಣ. ಅದು ಸದ್ಯಕ್ಕೆ ಈಗ ಅದ್ರ ಕಡೆ ನಾನು ಜಾಸ್ತಿ ಗಮನ ಹರಿಸ್ತಾ ಇಲ್ಲ. ನನ್ನ ಟೈಲರಿಂಗ್ ಜರ್ನಿ ಬಗ್ಗೆನೇ ನಾನು ತುಂಬ ತುಂಬ ಗಮನ ಹರಿಸ್ತಾ ಇದ್ದೀನಿ. ಹಾಗಾಗಿ ಇವಾಗ ನೋಡಿದ್ರಲ್ವ, ಈಗ ಈ ಥರ ನೀವು ಪಲ್ಟಾಯಿಸ್ಕೋಬೋದು. ಮತ್ತು ನೆಕ್ಸ್ಟು ನಾನೀಗ ಪೋಕ್ಲಿ ಬಟನನ್ನು ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಮುಂಚೆನೇ ಹೇಳಿ ಹೇಳ್ದಂಗೆ ಪೋಕ್ಲಿ ಬಟನ್ ಮಾಡೋದನ್ನ ನಾನು ಸ್ವಲ್ಪ ಮರ್ತ್ಬಿಟ್ಟಿದ್ದೀನಿ ನಾನು. ಹಂಗಾಗಿ ಕ್ಷಮೆ ಇರಲಿ. ನಾನು ನೆಕ್ಸ್ಟ್ ನಾನು ನಿಮಗೆ ಮತ್ತೆ ಇನ್ನೊಂದು ಡಿಸೈನ್ ಯಾವುದಾದ್ರೂ ಮಾಡುವಾಗ ನಿಮಗೆ ಪೋಕ್ಲಿ ಬಟನ್ ಯಾವ ರೀತಿಯಾಗಿ ನೀವು ಸ್ಟಿಚ್ ಮಾಡೋದು ಅನ್ನೋದು, ಅಟ್ಯಾಚ್ ಮಾ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ನ ಮಾಡ್ಕೋತೀನಿ. ಇವಾಗ ನೋಡಿ ಇಲ್ಲಿ ಪೋಕ್ಲಿ ಬಟನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಬಟ್ ನೀವು ಇದೇ ಥರ ರೆಡಿ ಮಾಡ್ಕೋಬೋದು. ಪೋಕ್ಲಿ ಸ್ಪಾಂಜು ಫ್ರೆಂಡ್ಸ್ ಅವು ಸಿಗ್ತವೆ, ಥರ್ಮಾಕೋಲ್ ಬೌಲ್ಗಳು ಬಾಲ್ಗಳು ಸಿಗ್ತವೆ. ಅದರಲ್ಲಿ ನೀವು ಸೆಂಟರ್ಗೆ ಇಟ್ಟು ಈ ಥರ ಒಂದು ನಿಮ್ಗೆ ಯಾವ ಥರ ಕಾಂಟ್ರಾಸ್ಟ್ ಬೇಕು ಆ ಥರ ಕಾಂಟ್ರಾಸ್ಟಲ್ಲಿ ಬಟ್ಟೆನ ಒಂದು ಬಾಕ್ಸ್ ಟೈಪ್ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಮಧ್ಯದಲ್ಲಿ ಥರ್ಮಾಕೋಲ್ ಬಾಲ್ ಇಟ್ಬಿಟ್ಟು ನೀವು ನೀಟಾಗಿ ಹೂವು ಕಟ್ತೀವಲ್ವ ನಾವು, ಆ ಥರ ಟೈಟಾಗಿ ಸುತ್ತಬಿಟ್ಟು ಹೂವು ಕಟ್ಟೋ ಥರ ಒಂದು ಎರಡು ನಾಟ ಹಾಕಿದ್ರೆ ಸಾಕು, ನಿಮಗೆ ಪೋಕ್ಲಿ ಬಟನ್ ಅಲ್ಲಿಗೆ ರೆಡಿ ಆಗುತ್ತೆ. ನಾನಿಲ್ಲಿ ತುಂಬ ದೂರ ದೂರ ಇಕ್ತಾಯಿದ್ದೀನಿ, ನೀವು ಅದೇನ ತುಂಬ ಹತ್ರ ಹತ್ರವಾಗಿಟ್ಟು ಕೂಡ ತುಂಬ ಮಾಡ್ಬೋದು. ನಾನು ನೆಕ್ಸ್ಟು ಆ ಡಿಸೈನ್ನ ಶೇರ್ ಮಾಡ್ಕೊಳ್ಳುವಾಗ ಜ ತುಂಬ ಹತ್ರ ಹತ್ರ ಇಟ್ಬಿಟ್ಟು ಮಾಡುವಂಥ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ನೋಡಿ ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಸೆಂಟರಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೀನಿ, ಆ ಥರ ಇರಲಿ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಇವಾಗ ನಾನು ಏನು ಇದು ರೆಡಿ ಮಾಡ್ಕೊಂಡಿದ್ದೀನಿ ಶೇಪ್ನ, ಆ ಶೇಪಿಗೆ ನಾನು ಕರೆಕ್ಟಾಗಿ ಸ್ಟಿಚ್ ಹಾಕೋಬೇಕಾಗುತ್ತೆ. ನಾವು ನಿಮಗೆ ಸ್ಟಿಚ್ ಹಾಕೋಕೆ ಗೊತ್ತಾಗಲ್ಲ ಅಂದರೆ ನೀವು ಲೈನಿಂಗ್ ಕಡೆ ತಿರುಗಿಸ್ಕೊಂಡು ನೀವು ಇದು ಪೋಕ್ಲಿ ಬಟನಿಗೆ ಸ್ಟಿಚ್ ಹಾಕಿದ್ದೀರಲ್ವ, ಆ ಸ್ಟಿಚ್ ಮೇಲೆ ನೀವು ಸ್ಟಿಚ್ ಹಾಕ್ತಾ ಹೋಗಿ. ಕೆಲವೊಬ್ಬರು ಫುಟ್ಟು ಅಂದರೆ ಸಿಂಗಲ್ ಫುಟ್ ಹಾಕೋತಾರೆ, ನಾನು ಇದರಲ್ಲಿ ಯಾವುದು ಸಿಂಗಲ್ ಫುಟ್ ಹಾಕ್ಕೊಂಡಿಲ್ಲ. ನಾನು ಒಂದು ಸಲ ತೋರಿಸಿದ್ದೆ ಅನಿಸುತ್ತೆ ಸಿಂಗಲ್ ಫುಟ್ ಹಾಕ್ಕೊಂಡು ಮಾಡೋದು, ಬಟ್ ನನಗೆ ಇದಕ್ಕೇನು ಸಿಂಗಲ್ ಫುಟ್ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಹಂಗಾಗಿ ನಾನು ಮಾಡಿದೆ. ಸಿಂಗಲ್ ಫುಟ್ ಅವಶ್ಯಕತೆ ಇದೆ ಅಂದರೆ ಖಂಡಿತವಾಗ್ಲೂ ನೀವು ಯೂಸ್ನ ಮಾಡ್ಬೋದು. ನೋಡಿ ಇವಾಗ ನಾನು ಟರ್ನ ಮಾಡಿಕೊಂಡು ಕರೆಕ್ಟಾಗಿ ನಾನೇನು ಅಲ್ಲಿ ಸ್ಟಿಚ್ ಹಾಕಿದ್ದೀನಿ, ಪೋಕ್ಲಿ ಬಟನ್ನ ಇಟ್ಟು ಆ ಸ್ಟಿಚ್ ಮೇಲೆ ನಾನು ಸ್ಟಿಚ್ನ ಫಾಲೋ ಮಾಡ್ತಾ ಹೋಗ್ತೀನಿ. ಎಲ್ಲೂ ನನಗೆ ನಷ್ಟು ಹಿಂಸೆ ಅಂತ ಅಯ್ಯೋ ಹೊಲಿಯೋಕ್ಕಾಗಲ್ಲಪ್ಪ ಬಟ್ ಪೋಕ್ಲಿ ಬಟನ್ ಇಟ್ಬಿಟ್ಟು ಅನ್ನೋ ಥರ ನನಗೇನೂ ಅನ್ನಿಸ್ಲಿಲ್ಲ. ಆರಾಮಾಗಿ ಈಸಿಯಾಗಿ ನಾರ್ಮಲ್ ಬ್ಲೌಸ್ಗಳ ಲೈನಿಂಗ್ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡ್ತೀನಿ ಅದೇ ಥರ ಅನ್ನಿಸ್ತು. ಟೈಮು ಏನು ಇದಕ್ಕೇನು ಜಾಸ್ತಿ ಹಿಡೀಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಪೋಕ್ಲಿ ಬಟನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಷ್ಟೇ ನಮಗೆ ಟೈಮು ಹಿಡಿಯಿತು. ಇದು ಅಂದರೆ ಸಿಂಪಲ್ ಆಗಿರೋದಲ್ವ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಅಂದರೆ ಜಾಸ್ತಿ ಪೋಕ್ಲಿ ಬಟನ್ ಎಲ್ಲ ಇಟ್ಟಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋದು. ಹೀಗಾಗಿ ನೀವು ಈ ಥರ ಡಿಸೈನ್ನ ಮಾಡ್ಕೊಳ್ಬೋದು. ಇವೆಲ್ಲ ನೀವು ಬಿಗಿನರ್ಸ್ಗಳಾಗಿದ್ದರೆ, ಹೊಸ್ದಾಗಿ ಟೈಲರಿಂಗ್ ಕಲಿತಾ ಇದ್ದರೆ, ಡಿಸೈನ್ಸ್ಗಳೆಲ್ಲ ಕಲಿತಾ ಇದ್ದರೆ ನೀವು ಈ ಥರ ಟ್ರೈನ ಮಾಡ್ಬೋದು. ಇವಾಗ ಏನು ಗೊತ್ತಾ, ಫಸ್ಟ್ ಫಸ್ಟಿಗೆ ನಿಮಗೆ ಹೊಲ ಹೊಸ್ದಾಗಿ ಕಲಿತಾ ಇರ್ತೀರಲ್ಲ, ಅವಾಗ ಈ ಥರ ಡಿಸೈನ್ಸ್ ಎಲ್ಲ ಟ್ರೈ ಮಾಡಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ಆಮೇಲೆ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ಗೆ ನೀವು ಹೋಗಬೇಕಾಗುತ್ತೆ. ಫಸ್ಟೇ ನೀವು ಗ್ರ್ಯಾಂಡ್ ಡಿಸೈನ್ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಈ ಥರ ಡಿಸೈನ್ ಆದಷ್ಟು ನಾವು ಎಷ್ಟು ಟೈಲರಿಂಗಲ್ಲಿ ನಾವು ಎಷ್ಟು ಕಲಿತೀವಿ ಅಷ್ಟು ನಮಗೆ ಒಳ್ಳೆಯದು.
ಹಂಗಾಗಿ ಆದಷ್ಟು ನೀವು ಈ ಥರದ ಡಿಸೈನ್ಸ್ಗಳೆಲ್ಲ ಟ್ರೈನ ಮಾಡಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ನಾನು ಅದು ಅದೇ ಥರ ವೀಡಿಯೋನ ಹಾಕೋಕ್ಕೆ ಟ್ರೈನ ಮಾಡ್ತೀನಿ. ನನಗೆ ಗೊತ್ತಿರೋ ಅಂಥದ್ದು ವೀಡಿಯೋಗಳು. ನನಗೆ ಯೂನಿಫಾರ್ಮ್ ಶರ್ಟು ಆ ಥರದ್ದೆಲ್ಲ ಸ್ಟಿಚ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಯಾಕೆಂದರೆ ನಾನು ಕಲಿತೇ ಇಲ್ಲ, ನನಗೆ ಅದೇನೂ ಅವಶ್ಯಕತೆ ಬಂದೇ ಇಲ್ಲ. ನೀವು ಟೈಲರಿಂಗ್ ಕಲ್ತಿದ್ದೀರಲ್ವ, ಅಲ್ಲಿ ಹೇಳ್ಕೊಡ್ಲಿಲ್ವಾ ಅಂದರೆ ಇಲ್ಲ, ನಮಗೆ ಟೈಲರಿಂಗಲ್ಲಿ ಕಲ್ತು ನಾನು ಟೈಲರಿಂಗ್ ಜರ್ನಿ ಒಂದು ಶೇರ್ ಮಾಡ್ಕೊಂಡಿದ್ದೀನಿ ಅನ್ಕೊತಾ ಇದ್ದೀನಿ. ಬಟ್ ನಮಗೆ ಇದೆಲ್ಲ ಹೇಳ್ಕೊಡ್ಲಿಲ್ಲ. ನಮಗೆ ಒಂದು ಡೈರೆಕ್ಟ್ ನಮಗೆ ಸಿಕ್ಸ್ ಪೀಸ್ ಲಂಗ ಮತ್ತು ಮಾಮೂಲಿ ಡ್ರೆಸ್ಸು ಮತ್ತು ಬ್ಲೌಸ್ಗಳ ಮೇಲೆ ಅವರು ಇದು ಮಾಡಿದ್ರು. ನಾನು ಎರಡೇ ಎರಡೇ ತಿಂಗಳು ಫ್ರೆಂಡ್ಸ್ ಕಲ್ತಿದ್ದು ಟೈಲರಿಂಗು. ನನಗೆ ಬೇಕು ಅಂದಿರೋದೆಲ್ಲ ಒಟ್ಟು ನನಗೆ ಸಿಕ್ತು. ನನಗೆ ಯೂನಿಫಾರ್ಮ್ದು ಈಗಿನ ಇದರಲ್ಲಿ ಯೂನಿಫಾರ್ಮ್ ಯಾರು ಸ್ಟಿಚ್ ಮಾಡ್ತಾರೆ ಫ್ರೆಂಡ್, ಅವ್ರವ್ರ ಸ್ಕೂಲಲ್ಲೇ ಸ್ಟಿಚ್ ಮಾಡಿಸಿ ಕೊಡ್ತಾರೆ. ಹಂಗಾಗಿ ನನಗೆ ಅದರಲ್ಲೂ ಏನು ಇಂಟ್ರೆಸ್ಟ್ ಇಲ್ಲ, ಬಟ್ ನಂಗೆ ಅದು ಬರಲ್ಲ. ನಿಂಗೆ ಬ್ಲೌಸ್ ಬಗ್ಗೆ ನಿಮ್ಗೆ ಏನಾದರೂ ಬ್ಲೌಸು ಅಥವಾ ಡ್ರೆಸ್ಸಸ್ಸು ನನಗೆ ಗೊತ್ತಿರೋದು ನಿಮ್ಗೆ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ರಿಪ್ಲೈ ಮಾ ರಿಪ್ಲೈ ವೀಡಿಯೋದಲ್ಲೇ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನಾನು ಮುಂಚೆಯಿಂದ ಹೇಳ್ತಾ ಇರೋದು ಹಂಗೆ, ನೀವು ಕೇಳಿರೋದ ನಾನು ಮೆಸ್ ಮತ್ತೆ ನಿಮಗೆ ರಿಪ್ಲೈ ಮಾಡೋದಕ್ಕಿಂತನೂ ಅದೇ ವೀಡಿಯೋನ ನಾನು ರಿ ನಮಗೆ ಒಬ್ಬರು ಪ್ಯಾಚ್ ವರ್ಕ್ ಯಾವ ಥರ ಮಾಡೋದು ಅಂತ ಹೇಳಿದರು, ಅದನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಆಮೇಲೆ ಈಗ ಥ್ರೆಡ್ ವರ್ಕ್ದು ಕಂಟಿನ್ಯೂ ಆಗಿ ಹಾಕಬೇಕು, ಆದರೆ ಬಟ್ ನನಗೆ ಜಾಸ್ತಿ ಸ್ಟಿಚಿಂಗಲ್ಲೇ ಇರೋದ್ರಿಂದ ನಾನು ಸ್ಟಿಚಿಂಗ್ ವೀಡಿಯೋಗಳನ್ನೇ ಜಾಸ್ತಿ ಹಾಕ್ತಾಯಿದ್ದೀನಿ. ಅಂದರೆ ಥ್ರೆಡ್ ವರ್ಕು ನಾನೇ ಮಾಡಬೇಕು, ಸ್ಟಿಚಿಂಗು ಕಟ್ಟಿಂಗು ಪ್ರತಿಯೊಂದು ನಾನೇ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಗಾಗಿ ನಾನು ಯಾವುದು ನನಗೆ ವೀಡಿಯೋನ ಮಾಡ್ಕೊಂಡಿರ್ತೀನಿ ಅದನ್ನು ನಿಮಗೆ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ನಿಮಗೆ ಇದೇ ಥರ ವೀಡಿಯೋ ಬೇಕು ಅಂದರೆ ಖಂಡಿತವಾಗ್ಲೂ ನಾನು ಅದೇ ಥರ ವೀಡಿಯೋಗಳು ಕೂಡ ನಾನು ಟ್ರೈನ ಮಾಡ್ತೀನಿ. ಈ ಥರ ಈ ಥರ ಹಾಕ್ಕೊಂಡು ನೀವು ಒಂದು ಹೆಡ್ಜಿಗೆ ಈ ಥರ ಸ್ಟಿಚ್ ಹಾಕ್ತಾ ಹೋಗಬೇಕು. ನಿಜವಾಗ್ಲೂ ಫಿನಿಶಿಂಗ್ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದಕ್ಕೆಲ್ಲ ನಾನು ಯಾವುದೇ ರೀತಿಯಾದ ಕ್ಯಾನ್ವಾಸು ಕೂಡ ಯೂಸ್ ಮಾಡಿಲ್ಲ. ಕ್ಯಾನ್ವಾಸ್ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ, ಹಂಗಾಗಿ ನಾನು ಮಾಡಿಲ್ಲ. ಎಲ್ಲಕ್ಕೂ ಫಿನಿಶಿಂಗು ಚೆನ್ನಾಗಿ ಬರಬೇಕು, ಕ್ಯಾನ್ವಾಸೇ ಹಾಕಬೇಕು ಅಂತಂದರೆ ನಾನು ಈಗ ಮಾಡಿರೋ ಅಂಥ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಫಿನಿಶಿಂಗು ನಿಮಗೆ ತೋರಿಸ್ತೀನಿ ನೋಡಿ. ನಾ ಇದು ಡಿಸೈನ್ ಮೇಲೆ ಮಾತ್ರ ಫೋಕಸ್ನ ನಾನು ಮಾಡಿದ್ದೀನಿ, ಮತ್ತು ಬ್ಲೌಸ್ ಮೇಲೆ ಇನ್ನೂ ನಾನು ನಿಮಗೆ ತೋರಿಸಿಲ್ಲ. ತುಂಬ ಸಲ ನಾನು ಲೈನಿಂಗ್ ಬ್ಲೌಸ್ನ ನಿಮ್ಮ ಹತ್ರ ಶೇರ್ನ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಬಂತು ಡಿಸೈನು. ನೆಕ್ಕಂತೂ ತುಂಬ ಚೆನ್ನಾಗಿದೆ. ತುಂಬ ಇಷ್ಟು ಸಿಂಪಲಾಗಿ ಪೋಕ್ಲಿ ಬಟನ್ ಇಟ್ಟರು ತುಂಬಾ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ನಾನು ಇದಕ್ಕೊಂದು ಗೋಲ್ಡು ಲೇಸ್ ಕೂಡ ನಾನು ಫುಲ್ ಲಾಸ್ಟಲ್ಲಿ ಇಟ್ಟಿದ್ದೀನಿ, ಬಟ್ ನಾನು ಇಲ್ಲಿ ತೋರಿಸಿಲ್ಲ. ನಿಮ್ಗೆ ಯಾವ ಥರ ಲೇಸ್ ಬೇಕು ಆ ಥರ ಲೇಸ್ನ ನೀವು ಸ್ಟಿಚ್ ಮಾಡ್ಕೋಬೋದು. ಅಥವಾ ಹಂಗೆ ಈ ಥರ ಪ್ಲೈನಾಗಾದರೂ ಬಿಟ್ಕೋಬೋದು. ಈಗ ಬ್ಲ್ಯಾಕ್ ಬ್ಲೌಸು ಅಂದರೆ ಬ್ಲ್ಯಾಕ್ ಹಂಗೆ ಪ್ಲೇನಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಗೋಲ್ಡ್ ಕಲರ್ ಲೇಸ್ ಹಾಕಿದ್ರೆ ನಾವು ಗೋಲ್ಡ್ ಕಲರ್ದು ಬಾರ್ಡರ್ ಮ್ಯಾಚ್ ಆಗೋ ಥರ ಹಾಕಬೇಕಾಗುತ್ತೆ. ಇದು ಫುಲ್ ಬ್ಲ್ಯಾಕೇ ಇದ್ದರೆ ನೀವು ಯಾವ ಥರ ಸಿಲ್ವರ್ ಸಿಲ್ವರ್ ಕಲರ್ ಬಾರ್ಡರ್ ಇದ್ದರೂ ಕೂಡ ನೀವು ಈ ಕಲರ್ ಈ ಬ್ಲೌಸ್ನ ವೇರ್ ಮಾಡ್ಬೋದು. ಹಂಗಾಗಿ ಆದಷ್ಟು ನಿಮಗೆ ನೋಡ್ಕೊಳ್ಳಿ, ನಿಮ್ಮ ಯಾವ್ಯಾವ ಥರ ಸ್ಯಾರಿಗೆ ಮ್ಯಾಚ್ ಆಗ್ತವೆ ಆ ಥರ ಸ್ಯಾರಿಗಳಿಗೆ ಮ್ಯಾಚ್ ಆಗೋ ಥರ ನೀವು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೋದು. ಇವಾಗ ಗೊತ್ತಾಯ್ತಲ್ವ ಫ್ರೆಂಡ್ಸ್, ಇವಾಗ ಔಟ್ಲೈನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಔಟ್ಲೈನ್ ಸ್ಟಿಚ್ ಹಾಕ್ಕೊಂಡು ನಾನು ನೆಕ್ಸ್ಟು ಬ್ಲೌಸ್ ಫಿನಿಶಿಂಗ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಬರುತ್ತೆ ಅಂತ. ಆದಷ್ಟು ಸ್ವಲ್ಪ ನಿಧಾನವಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವುದೇ ಥರ ಫಾಸ್ಟ್ ಮೋಷನ್ ಇಲ್ಲಿ ಇಟ್ಟಿಲ್ಲ ಫ್ರೆಂಡ್ಸ್, ನಾನು ಫಾಸ್ಟಾಗಿ ಇಟ್ಟಿಲ್ಲ ವೀಡಿಯೋನ. ಯಾಕೆ ಅಂದರೆ ಒಂದು ಡಿಸೈನ್ ನಾನು ಫಾಸ್ಟಲ್ಲಿ ಇಟ್ಕೊಳ್ತಾ ತೋರಿಸ್ತಾ ಹೋದರೆ ನಾನು ನಿಮಗೆ ನೀವು ಕೆಲವೊಬ್ರಿಗೆ ಅರ್ಥ ಆಗಲ್ಲ. ನನ್ನ ಟೈಲರಿಂಗ್ ವೀಡಿಯೋಸ್ಗಳು ನೋಡಿ ಎಷ್ಟೊಂದು ಜನ ವೀಡಿಯೋ ಟೈಲರಿಂಗ್ ಕಲಿತಾನು ಕಲಿತಾ ಇದ್ದಾರೆ, ನನಗೆ ಫೋನ್ ಮಾಡಿ ಹೇಳ್ತಾರೆ ಹಿಂಗೆ ಈ ಥರ ಎಲ್ಲ ಹಿಂಗೆ ಯಾ ಏನಾದರೂ ಪ್ರಾಬ್ಲಮ್ ಬಂದರೆ ಹೆಂಗೆ ಮಾಡೋದು ಏನು ಅಂತ. ಖಂಡಿತವಾಗ್ಲೂ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಹಂಗಾಗಿ ನಾವು ಒಂದು ನಿನ್ನೆ ಸ್ಲೀವ್ಸ್ ಹಾಕಿರೋ ವೀಡಿಯೋನಲ್ಲಿ ಯಾರೋ ಅದೇನೋ ಸರಿ ಬರಲ್ಲ, ಆರ್ಮೋಲ್ ಸರಿ ಬರಲ್ಲ, ಅದೊಂದು ನಾನು ಎಕ್ಸ್ಪ್ಲೈನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನಾವು ಯಾಕೆ ಅಂದರೆ ನನ್ನ ಸ್ಲೀವ್ಸಿಗೆ ಬಾಡಿಗಿಂತ ಒಂದೂವರೆ ಇಂಚ್ ಕಡಿಮೆ ತೊಗೊಂಡಿದ್ದೆ, ಹಂಗಾಗಿ ಅವ್ರು ಅದಕ್ಕೆ ಹೇಳಿರ್ಬೋದು. ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ ನೋಡಿ, ಯಾಕೆ ನಾನು ಒಂದೂವರೆ ಇಂಚನ್ನ ಕಡಿಮೆ ತೊಗೊಂಡಿದ್ದೀನಿ ಬಾಡಿಯಲ್ಲಿ ಅಂತ, ಅಂದರೆ ಸ್ಲೀವ್ಸ್ದು ಫಿಟ್ಟಿಂಗ್ ಹತ್ರಕ್ಕೆ ಯಾಕೆ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಖಂಡಿತವಾಗ್ಲೂ ಶೇರ್ನ ಮಾಡ್ಕೋತೀನಿ. ಆದಷ್ಟು ವೀಚ್ ವಾಚ್ ಮಾಡಿ ವೀಡಿಯೋನ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನೆಕ್ಸ್ಟ್ ಹಾಕ್ತಾ ನೋಡಿ. ಇವಾಗ ಫುಲ್ ಔಟ್ಲೈನ್ ಸ್ಟಿಚ್ ಹಾಕೊಂಡಿರೋದನ್ನ ನೀಟಾಗಿ ಕಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ನನಗೆ ಅನ್ನಿಸ್ತೈತಿ ಸ್ವಲ್ಪ ಫಾಸ್ಟಾಗಿ ಇಡಬೇಕಿತ್ತು ವೀಡಿಯೋ ಅಂತ. ಸ್ವಲ್ಪ ತುಂಬ ಸ್ಲೋ ಮೋಷನ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ, ನನಗೆ ಕಾಣ್ ಸ್ಲೋ ಮೋಷನಲ್ಲಿ ಇರೋಂಗೆ ಇದೆ, ಬಟ್ ಇದು ನಾರ್ಮಲಾಗೇ ಇದೆ. ಹಂಗಾಗಿ ನಾನು ಎಕ್ಸ್ಟ್ರಾ ಬಂದಿರೋ ಬಟ್ಟೆ ಎಲ್ಲ ನೀಟಾಗಿ ಟ್ರಿಮ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಮುಂಚೆನೇ ಹೇಳ್ದಂಗೆ ನಿಮಗೆ ಯಾವ್ಯಾವ ಥರ ಕ್ರಿಯೇಟಿವಿಟಿ ಆ ಥರ ಕ್ರಿಯೇಟಿವಿಟಿಯಾಗಿ ಡಿಸೈನ್ನ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ನನ್ನ ಓನ್ ಡಿಸೈನು. ಇಲ್ಲಿ ನಾನು ಯಾವುದೇ ಥರ ಎಲ್ಲೂ ನೋಡಿರಲಿಲ್ಲ, ಬಟ್ ಹಿಂಗೆ ಮಾಡ್ಬೋದು ಅಂತ ಒಂದು ಥಿಂಕ್ ಮಾಡಿ ನಾನು ಈ ಥರ ಡಿಸೈನ್ನ ಮಾಡಿದ್ದೀನಿ. ನಾನು ತುಂಬ ಡಿಸೈನ್ ಇದೇ ಥರ ನನ್ನ ಓನ್ ಥಿಂಕಿಂದನೇ ಮಾಡಿಕೊಡ್ತೀನಿ. ಅಂದರೆ ಒಂದು ಪ್ಯಾಟ್ರನ್ ನೋಡಿದ್ರೂ ಅದರಲ್ಲಿ ತುಂಬಾ ಚೇಂಜಸ್ ಮಾಡಿರ್ತೀನಿ ನಾನು. ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅವ್ರಿಗೆ ಇಷ್ಟ ಇಲ್ಲದೆ ಇರೋದು ಯಾ ಕಸ್ಟಮರ್ಗೆ ಇಷ್ಟ ಇಲ್ಲದೆ ಇರೋದು ನಾನು ಯಾವತ್ತೂ ಮಾಡೋಕ್ಕೋಗಲ್ಲ. ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತೀನಿ. ಹಿಂಗೆ ಒಬ್ಬೊಬ್ರು ಹೇಳಿರ್ತಾರೆ, ನೀವು ತುಂಬ ಚೆನ್ನಾಗಿ ಹೊಲಿತೀರಾ, ನೀವೇ ಹೊಲೀರಿ, ಇದು ನಿಮ್ಗೆ ಯಾವ ಥರ ಡಿಸೈನ್ ನಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ ಆ ಡಿಸೈನ್ನ ನೀವು ಸ್ಟಿಚ್ ಮಾಡಿ ಅಂತ. ಖಂಡಿತವಾಗ್ಲೂ ಆವಾಗ ಅವರೇ ಹೇಳಿದಾಗ ನಮಗೆ ಒಂಥರ ಧೈರ್ಯ ಇರುತ್ತೆ, ಓಕೆ ನಮಗೆ ಈ ಥರ ಡಿಸೈನ್ ಇಟ್ರೂ ಅವರು ವೇರ್ ಮಾಡ್ತಾರೆ ಅನ್ನೋ ಧೈರ್ಯ ಇರುತ್ತೆ. ಹಾಗಾಗಿ ನನಗೆ ಅವ್ರು ಹೇಳಿರೋದ್ರಿಂದನೇ ನಾನು ಈ ಥರ ಸಿಂಪಲಾಗಿ ಇಟ್ಟಿದ್ದೀನಿ ಈ ಡಿಸೈನು. ಅದು ನಾನು ಬ್ಲೌಸು ನಾನು ನಿಮಗೆ ತೋರಿಸ್ಲಿಲ್ಲ, ಬಟ್ ನಾನು ನಿಮಗೆ ಇದು ಡಿಸೈನ್ ಮೇಲೆ ಫೋಕಸ್ ಮಾಡಿರೋದ್ರಿಂದ ನಾನು ಬರೀ ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಇಲ್ಲಿಗೊಂದು ಗೋಲ್ಡ್ ಕಲರ್ದು ನಾನು ಲೇಸ್ ಹಾಕಿದ್ದೀನಿ. ನೋಡಿ ಈ ಥರ ಕಾಣಿಸ್ತಾ ಇದೆ ನಿಮಗೆ. ಲಾಸ್ಟಿಗೆ ಈ ಥರ ಬಂದಿದೆ ಡಿಸೈನು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೊಸ್ದಾಗಿ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಅಲ್ಲಿ ಹಾಲ್ ಬಟನನ್ನು ಸೆ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮುಂಚಿತವಾಗಿ ಬರುತ್ತೆ. ನೀವು ಕೂಡ ವೀಡಿಯೋಸ್ನ ಮುಂಚಿತವಾಗಿ ನೋಡ್ಬೋದು. ಹಾಗಾಗಿ ಆದಷ್ಟು ವೀಡಿಯೋನ ಸಪೋರ್ಟ್ನ ಮಾಡಿ. ನೆಕ್ಸ್ಟ್ ಎಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ. ಮತ್ತು ನೆಕ್ಸ್ಟು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.